ಒಂದು ನೀನೇ ನಿರಂಕಾರ. ಇಂದು ಇರುವ ಈ ಪ್ರಭು ಅಂದಿಗೂ ಎಂದೆಂದೂ ಇರುವ ಜಗದ ಮಾಲೀಕ. ಯಾರಿಗೆ ಇವರಲ್ಲಿ ಪ್ರೇಮ ಇಲ್ಲವೋ ಆತ ಬುದ್ಧಿ ವಿಚಾರಗಳಿಂದ ಶೂನ್ಯನು. ವೇಷ ಇರುವುದು ಮನುಷ್ಯರಂತೆ, ಮಾನವನಂತೆ ಕಾರ್ಯ ಮಾಡಲಾರ. ದಿನ ರಾತ್ರಿ ಜಗವೆಲ್ಲ ಮೋಸ ಮಾಡಿ ಲೋಭದಿಂದ ವಿಶ್ರಾಂತಿ ಇಲ್ಲದೆ ಕಾವಿ ಬಣ್ಣದ ವಸ್ತ್ರವ ಧರಿಸಿ ಮನದಿ ಮಾತ್ರ ಮಲಿನ ತುಂಬಿದೆ. ನಾನೇ ಸರ್ವೋತ್ತಮ ಎನ್ನುತ್ತ ಮನದಿ ಹೃದಯದಿ ಅಹಂ ತುಂಬಿರುವುದು. ಮಾಲೆ ತಿರುಗಿಸಿ ಧ್ಯಾನವ ಮಾಡಿ ತೀರ್ಥಕ್ಕೆ ಹೋಗಿ ಸ್ನಾನ ಮಾಡುವನು. ಲೋಭದ ನಾಯಿ ಮನದಿ ಕುಳಿತಿರಲು ಮನವು ಭ್ರಮಿಸುತ್ತಿರುವುದು. ಕಾಮದ ಅಗ್ನಿ ಮನದಿ ಆತುರಗೊಂಡಿದೆ. ಶರೀರದಲ್ಲಿ ಭಸ್ಮಲೇಪನ ತುಂಬಿದೆ. ಸಾಗರ ಪಾರು ಮಾಡೋ ಆಸೆ ಮನದಲ್ಲಿ, ಆದರೆ ಕೊರಳಲ್ಲಿ ಶಿಲೆ ಕಟ್ಟಿಕೊಂಡಂತೆ. ಪೂರ್ಣ ಸಾಧು ಯಾರಿಗೆ ದೊರೆಯಲು ಪ್ರಭುವಿನಲ್ಲಿ ವಾಸ ಮಾಡುವರು. ಅವತಾರ ಹೇಳುವರು ಕೇಳಿರಿ ಸಂತರೇ, ಸತ್ಯದಲ್ಲಿ ಐಕ್ಯನಾಗುವನು. ಅವತಾರ ಹೇಳುವರು ಕೇಳಿರಿ ಸಂತರೇ, ಸತ್ಯದಲ್ಲಿ ಐಕ್ಯನಾಗುವನು. ಒಂದು ನೀನೇ ನಿರಂಕಾರ.